Yo guys, welcome back to my channel. It's a new day, new video. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಹೇಳ, no, let me keep it for a suspense. But the thing is, I am going for a marriage. ಎಲ್ಲಿ, ಹೆಂಗೆ ಹೋಗ್ತೀನಿ, I put it in a vlog. So please ನೋಡಿ, ಎಂಜಾಯ್ ಮಾಡಿ. Thank you. ಇವಾಗ ನಾವು ಕರೆಂಟ್ಲಿ ಹಾಸನಲ್ಲಿದ್ದೀವಿ. ಮೇ ಬಿ ಕರೆಕ್ಟಾಗಿ ಹಾಸನ ಚನ್ನರಾಯಪಟ್ಟಣದಲ್ಲಿರೋರಿಗೆ ಇದು ಎಲ್ಲಿ ಅಂತ ಗೊತ್ತಿರುತ್ತೆ. ಸರ್ಕಲ್ ಇದು. ಹಿಂಗೆ ನಾವು ನಾನು ಆ್ಯಕ್ಚುಲಿ ಗಾಡೀಲಿ ಬಂದಾಗೆಲ್ಲ ಆ ರೋಡಿಂದ ಬಂದು ಇಲ್ಲಿ ಲೆಫ್ಟ್ ತೊಗೊಂಡು ಸ್ಟ್ರೈಟ್ ಹೋಗ್ತೀನಿ. ಅಲ್ಲಿಂದ ಡೈರೆಕ್ಟಾಗಿ ಕುಶಾಲನಗರ ಕನೆಕ್ಟಾಗಿ ಊರಿಗೆ ಹೋಗ್ತೀನಿ, ಕೂರ್ಗೆ. ಸೊ ಅದೇ ರೋಡಲ್ಲಿ ಇವಾಗ ನಾವು ಸಸ್ಪೆನ್ಸ್ ಸ್ಟಿಲ್ ಗೋಸ್ ಆನ್, ಎಲ್ಲಿ ಹೋಗ್ತಾ ಇದ್ದೀವಿ ಅಂತ. But we are going for a marriage function. So ಇವಾಗ ನಾವು ಹೋದರೆ ಡೈರೆಕ್ಟ್ ಸಕಲೇಶ್ಪುರಕ್ಕೆ ಹೋಗ್ತೀವಿ. ಸೊ ಸಕಲೇಶ್ಪುರದಿಂದ ಎಲ್ಲಿಗೆ ಹೋಗ್ತೀವಿ? Suspense, let's check it out ಏನಂತ. ಆ್ಯಕ್ಚುಲಿ ಇಲ್ಲಿ ಕರೆಕ್ಟಾಗಿ ಸರ್ಕಲಲ್ಲಿ ಬಂದಿದ್ವಿ. And the bakery name starts as Mayura bakery ಅಂತ. As if you can see, it's the Mayura bakery. Bro, lucky contestant ಇದೆ, ತೊಗೊತೀರಾ ಯಾರಾದರೂ ಹಾಸನ ಚನ್ನರಾಯಪಟ್ಟಣದಲ್ಲಿರೋಗೆ? The Activa, maybe just Activa, not 125 or anything. ಕೂಪನಲ್ಲಿ ಬಿಡ್ತಾರೋ ಇಲ್ಲ, I don't know. It's for lucky people. If you are lucky, you will get it. ಏನಂದರೆ ಬರ್ಗರ್ ತೊಗೊಂಡೆ, ಬರ್ಗರ್, ಚಿಕನ್ ಬರ್ಗರ್ ಮೇಲೆ first time I'm seeing the cherry.
ಹಳ್ಳಗಳೇ ಇಲ್ಲ, ಹಳ್ಳಗಳೇ ಇಲ್ಲ, ದೊಡ್ಡ ದೊಡ್ಡ ಇದ್ದಿದ್ರೆ.
ಈಗ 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 ಆಗಿರೋದು, ಈಗ ಆಗಿರೋದು.
ಅವರೇ ಇರ್ಬೇಕು ಲೇಡೀಸ್ ಪಾಪ.
ಲೇಡೀಸ್ ಇದ್ದಾರಲ್ಲ.
ಅಯ್ಯಯ್ಯೋ, ಅಲ್ಲಿ ಗುದ್ದಿದ್ದಾರೆ. ಅದು ಆ ಕಡೆ ಹೋಗಿದೆ, ಈ ಕಡೆ ಬಂದಿದೆ ಅನ್ಸುತ್ತೆ.
ಏ ಗಾಡಿ ಗ್ಲಾಸ್ ಇತ್ತು. ಭಯ ನಂಗೆ.
ಸೊ ನಾವು we are at Kukke Subrahmanya. ನೋಡಿ, ಅಂದರೆ ಆದಿಸ್ಥಾನ ಇದು, ಎಲ್ಲರಿಗೂ ಗೊತ್ತಿರುತ್ತೆ ಮೋಸ್ಟ್ ಆಫ್ the ಜನರಿಗೆ.
ಎಲ್ಲರೂ ಹೋದರು, ನಾನು ಹೋಗಿಲ್ಲ. ಯಾಕಂದರೆ ಬರ್ತಾ ಒಂದು ಚಿಕನ್ ಬರ್ಗರ್ ಇತ್ತು, ಒಂದು ಚಿಕನ್ ಬರ್ಗರ್ ತಿಂದುಬಿಟ್ಟೆ. So when you travelling, avoid non veg. ಇವಾಗ ನಾನಿರೋ ಕರೆಂಟ್ ಲೊಕೇಶನ್ ಬೇರೆನೇ ಗೊತ್ತಿಲ್ಲ, ಒಂದು ಸತಿ ಫೋನ್ ಚೆಕ್ ಮಾಡಿ ನೋಡ್ಬಿಡ್ತೀನಿ. I am near to Sullia. Yeah, ಸುಳ್ಯದಲ್ಲಿದ್ದೀನಿ. ಇದು ಕುಕ್ಕೆ ಸುಬ್ರಹ್ಮಣ್ಯದ ಪ್ರಸಾದ. And if you want see rubber plantation, look it out bro. ಏನು ಕ್ರೇಜಿ ಆಗಿದೆ. ನಂಗೆ ಜಸ್ಟ್ ಇಷ್ಟು ಪಾರ್ಟ್ ಮಾತ್ರ ಇಷ್ಟ ಆಯಿತು. ನೋಡಿ ಬ್ರೋ, ಒಂದು ಸತಿ ಹಿಂಗೆ ಫೋಟೋ ತೆಗೆದುಕೊಳ್ಳೋಣ, ಕ್ರೇಜಿಯಾಗಿ ಬಂದಿದೆ. And check it out, ಯಾವೇ ಅಲ್ಲಿ ದಾರಿ ಇದೆ ನಡ್ಕೊಂಡು ಹೋಗೋಕ್ಕೆ. Let's go there. Plantation ಮಧ್ಯದಲ್ಲಿ ಹೆಂಗೆ ಕಾಣಿಸುತ್ತೆ ನೋಡೋಣ. I guess it's a craziest thing. ನೋಡು, ಎಲ್ಲಿ ನೋಡಿದ್ರು ಮರಗಳು. ಆ್ಯಂಡ್ ಇದು ರಬ್ಬರ್ ಬರೋ ಜಾಗ. ಅರ್ಧಕ್ಕರ್ಧ ನೀರೇ ತುಂಬಿದೆ. ಸೊ ರಬ್ಬರ್ ಬರೋದು ನೋಡಿ. ಇದೆಲ್ಲ ಮಾಡೋರಿಗೆ ಕರೆಕ್ಟಾಗಿ ಗೊತ್ತಿರುತ್ತೆ. ಫೋಟೋ ಶೂಟಿಗೆ ನೋಡಿದ್ರು ಏನು ಸೈಕಾಗಿದೆ ಅಲ್ಲಿ ಜಾಗ ಅಂತ. ಜಸ್ಟ್ ಥಿಂಕ್ how ಸಖತ್ತಾಗಿ ಬರ್ಬೋದು ಫೋಟೋ ಶೂಟ್ ಮಾಡ್ತಾರೋ ಅಲ್ಲಿ. So finally we are at the place, we reached here. ಎಲ್ಲಿ ಅಂತಂದರೆ ನಮ್ಮ ಪಕ್ಕದ state, near to my place ಕೂರ್ಗುಗೆ. And it is ಏನಂದರೆ 5, 4, 3, 2, 2.5 and 1. Here I go.